ಸೂರ್ಯಚಂದ್ರರೇ ನಿನ್ನ ಕಂಗಳು, ಗುರುಶೃಂಗವೇ ನಿನ್ನ ಅಂಗವೋ. ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಕೆಂಚು ಸಿಡಿಲೋ ನಿನ್ನ ವೇಗವೋ. ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸಿದ ಅಶ್ವಮೇಧ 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 ಅಶ್ವಮೇಧ.
ಈ ನಾಡಿಗೆ ಶ್ರೀಮಂತಗೌಡ ಈ ಧರ್ಮರಾಜ ಆಗಿರುವಾಗ, ಈ ನಾಡಿಗೆ ಶ್ರೀಮಂತಗೌಡ ಈ ಧರ್ಮರಾಜ ಆಗಿರುವಾಗ, ಈ ಧರ್ಮರಾಜ ಕೊಟ್ಟ ಮಾತು ಯಾವತ್ತೂ ತಪ್ಪಿಲ್ಲ, ತಪ್ಪೋದು ಇಲ್ಲ. ಒಂದು ವೇಳೆ ಈ ಧರ್ಮರಾಜ ಕೊಟ್ಟ ಮಾತು ತಪ್ಪಿದರೆ, ಈ ಧರ್ಮರಾಜ ಕೊಟ್ಟ ಮಾತು ತಪ್ಪಿದರೆ, ಈ ಧರ್ಮರಾಜನ ರುಂಡವನ್ನು ತೆಗೆದು ಈ ಭೂಮಿ ತಾಯಿಗೆ ಅರ್ಪಿಸುತ್ತೇನೆ. ನರಸಿಂಹ, ನರಸಿಂಹ,
ಏನು ಅಂತ ಹೇಳಿ ಯಜಮಾನ್ರೆ.
ನರಸಿಂಹ, ನನ್ನ ಹುಟ್ಟುಹಬ್ಬ ಪ್ರಯುಕ್ತ ಬಡವರಿಗೆ ಅಂತ 100 ರೂಪಾಯಿ ಮತ್ತು ಅರಿವೆ ದಾನ ಮಾಡಬೇಕು. ಅದೇ ತರ ಬುಕ್ಕು ಪೆನ್ಸಿಲು ದಾನ ಮಾಡಬೇಕು. ಎಲ್ಲರಿಗೂ ಬಡವರಿಗೆ ಬರಲೇ ನರಸಿಂಹ.
ಆಯ್ತು ಯಜಮಾನ್ರಿ. ನೋಡಿ ಮಹಾಜನಗಳೇ, ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ಸರ್ದಾರರು ಇವತ್ತು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಅನೇಕ ದಾನ ಧರ್ಮಾದಿ ಕಾರ್ಯಗಳನ್ನು ನೆರವೇರಿಸಲಿದ್ದಾರೆ. ತಾವೆಲ್ಲರೂ ಗದ್ದಲ ಮಾಡದೆ ಸರದಿ ಸಾಲಲ್ಲಿ ಬಂದು ಆ ದಾನ ಧರ್ಮಾದಿ ಕಾರ್ಯಗಳನ್ನ ಸ್ವೀಕರಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
Narasimha, ಈ ಕೆಲಸವೂ ಆಯಿತು. ನಾನು ಬೇಗ ತಾಯಿ ಗುಪ್ಪತ್ತೆವನ ಆಶೀರ್ವಾದ ಮಾಡಬೇಕು. ಬೇಗ ರೇಖಾ ಶಾಲೆಯಿಂದ ಬರೋ ಸಮಯ ಆಯಿತು, ಬೇಗ ರಥ ಸಿದ್ಧಪಡಿಸು ನರಸಿಂಹ.
ಆಯ್ತು ಯಜಮಾನ್ರಿ.
ಅಮ್ಮ ಗುಪ್ಪತ್ತೆವ್ವ ದೇವಿ, ಬಡತನದಲ್ಲಿ ಬಡದಾಡ್ತಿರೋ ಮಕ್ಕಳ ಮೇಲೆ ನಿನ್ನ ದಯೆ ದೃಷ್ಟಿ ಇರಲಿ. ಅಂತ ಬಡತನದಲ್ಲಿ ಜನಿಸಿರುವ ನರಸಿಂಹ ಎಂತ ಶೂರ, ಎಂತ ಧೀರ, ಅಂತ ಶೂರ ಮಗ ನನ್ನ ವಂಶದಲ್ಲಿ ಜನಿಸಿದ್ರೆ ನನ್ನ ಕೀರ್ತಿ ಅಪಾರವಾಗಿರ್ತಿತ್ತು. ಅಮ್ಮ ತಾಯಿ, ನಿನ್ನ ಕೈ ಮುಗಿದು ಕೇಳಿಕೊಳ್ತಾನೆ, ಮುಂದೊಂದು ದಿನ ನಾನು ಸತ್ತರೆ ನನ್ನ ಧರ್ಮಪೀಠಕ್ಕೆ ಇವನೇ ಸರ್ದಾರ ಗೌಡನಾಗಿ ಮೆರಿಬೇಕು. ಮುಂದೊಂದು ದಿನ ಈ ಸಾವಿರ ಹಳ್ಳಿ, ಈ ಸಾವಿರ ಹಳ್ಳಿ ಸರ್ದಾರನ ಆಗಿರ್ಲೇಬೇಕು. ಇದೇ ನನ್ನ ನಿರ್ಧಾರ.
ಓ ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ನಮಸ್ಕಾರ. ಓಹೋ, ಅಗ್ನಿರಾಜ್ ಅವರೇ, ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ನಿಮ್ಮ ಹುಟ್ಟು ಹಬ್ಬ ಪ್ರಯುಕ್ತವಾಗಿ ನಿಮಗೆ ಹೂವಿನ ಹಾರ ಹಾಕಿ ಶುಭಾಶಯ ಹೇಳಲು ಬಂದಿರ್ತೇವೆ. ಆದರೂ ಒಂದು ಮಾತು, ರೈತ ಸಭೆ ಸೇರಲಿಕ್ಕೆ ತಮ್ಮ ಹೆಸರಿನಲ್ಲಿ ಒಂದು ಸಭಾಭವನ ಕಟ್ಟಿಸಿದರೂ ಒಳ್ಳೆಯದಿತ್ತು.
ಇದೆಂತ ಮಾತು ಅಗ್ನಿರಾಜ?
ಇದೆಂತ ಮಾತು ಅಗ್ನಿರಾಜ? ಈ ಊರಿನ ಸಮುದಾಯ ಭವನಿಗಾಗಿ 50 ಲಕ್ಷ ರೂಪಾಯಿ ಚೆಕ್ ಅನ್ನು ಬರ್ತಿದ್ದೇನೆ, ತೆಗೆದುಕೋ. ಅದೇ ತರ ನನ್ನ ಊರ ಮುಂದಿನ 10 ಎಕರೆ ಜಮೀನನ್ನು ಸರಿಯಾಗಿ ಕಟ್ಟಿಸಿಬಿಡು ಈ ಸಮುದಾಯ ಭವನನ್ನು. ಅದೇ ತರ ನಿನ್ನ ಮುಂದಿನ ವೆಚ್ಚವನ್ನು ನಿನ್ನ ಎಸ್ಟಿಮೇಟ್ ಆದ ನಂತರ ಕೊಡುತ್ತೇನೆ. ಆದ್ರೆ ಕಟ್ಟಡ ಭರ್ಜರಿ ಆಗಿರ್ಬೇಕು ಅಗ್ನಿರಾಜ, ಕಟ್ಟಡ ಭರ್ಜರಿ ಆಗಿರ್ಬೇಕು.
ಆದ್ರೆ ಜಾಗದ ಪತ್ರ?
ಓಹೋ, ಜಾಗದ ಪತ್ರವನ್ನು ಬೇಕಾ? ಓಹೋ, ಕೊಡ್ತೀನಿ. ಅಗ್ನಿರಾಜ, ನನ್ನ ಊರ ಮುಂದಿನ 10 ಎಕರೆ ಜಮೀನಲ್ಲಿ, ನನ್ನ ಊರ ಮುಂದಿನ 10 ಎಕರೆ ಜಮೀನಲ್ಲಿ ಈ ಊರಿನ ಸಮುದಾಯ ಭವನ ಕಟ್ಟು. ಅದೇ ತರ ನನ್ನ 10 ಎಕರೆ ಜಮೀನನ್ನು ಈ ಊರಿನ ಸಮುದಾಯ ಭವನಿಗೆ ಅಂತ ಬರೆದು ಕೊಟ್ಟಿದ್ದೇನೆ. ತೆಗೆದುಕೋ ಅಗ್ನಿರಾಜ, ತೆಗೆದುಕೋ.
ನೀವು ಮಾನವರಲ್ಲಪ್ಪ, ನೀವು ದೇವ ಮಾನವರು. ನಿಮ್ಮ ಕಾಯಕವನ್ನು ಕಂಡು ಈ ಕ್ರಿಮಿ ಜೀವಿಗಳು ನೋಡಿ ನಾಚಬೇಕು.
ಶಾಶ್ವತವಾಗಿರೋದು ನಾನಲ್ಲ, ಶಾಶ್ವತವಾಗಿರೋದು ನಾನಲ್ಲ, ಈ ನನ್ನ ಭೂಮಿ ತಾಯಿ. ನಾನಾದ್ರೂ ಏನ್ ಮಾಡೋದಿತ್ತು ಅಗ್ನಿರಾಜ? ನಾನು ಬರ್ತೀನಿ. ಅಯ್ಯೋ ಅಮ್ಮ, ಅಗ್ನಿರಾಜ, ಯಾಕೋ ಈ ನೀಚ ಕೆಲಸ ಮಾಡಿದೆ? ನಾನೇನು ತಪ್ಪು ಮಾಡಿದ್ನಂತ ನನಗೆ ಈ ಶಿಕ್ಷೆ?
ಲೇ ಧರ್ಮ, ನನಗಿಂತ ಮುಂದಾಗಿ ಮೆರಿತಿದೆಯಲ್ಲ ಅದಕ್ಕೆ.
ಅಗ್ನಿರಾಜ, ನಿನಗಿಂತ ಮುಂದಾಗಿ ಮೆರೆದಿದ್ದು ನಾನಲ್ಲ, ಈ ನನ್ನ ಭೂಮಿ ತಾಯಿ. ನಿನಗೇನಾದ್ರೂ ದಾನ ಕೊಡ್ಲಿಲ್ಲ ಅಂತ ಕೇಳಿದ್ರೆ, ನಿನ್ನ ಸರ್ವಾಸ್ತಿರು ನನಗೆ ಕೊಡು ಅಂತ ಕೇಳಿದ್ರೆ ಅದನ್ನು ಪ್ರೇಮದಿಂದ ಬರ್ಕೊಡ್ತೀನಲ್ಲೋ ಪಾಪಿ. ಈಗ ನನ್ನ ಪ್ರಾಣವನ್ನೇ ತೆಗೆದುಕೊಂಡು ಬಿಟ್ಟಿಯಲ್ಲೋ ನೀಚ.
<laughs> ಲೇ ಧರ್ಮ, ನಿನ್ನ ಪ್ರಾಣಕ್ಕಾಗಿಯೇ ಕಾತರಿಸಿ ಓಡಿ ಬಂದಿರುವ.
ನೀಚ, ತಂದೆಯಂತೆ ಮಕ್ಕಳ ರಕ್ತ ನೀನು ಬಿಡಲೇ ಇಲ್ಲ. ಅಗ್ನಿರಾಜ, ನೀನು ಮನುಷ್ಯನಲ್ಲ ರಾಕ್ಷಸ. ಅಗ್ನಿರಾಜ, ನೀನು ಮನುಷ್ಯನಲ್ಲ ರಾಕ್ಷಸ. ನನ್ನ ಬಗ್ಗೆ ನಿನಗೆ ಸ್ವಲ್ಪನೂ ಗೊತ್ತಾಗ್ಲಿಲ್ವಾ? ಅಗ್ನಿರಾಜ, ನೀನು ಇಲ್ಲೇ ನಿಂತರೆ, ಅಗ್ನಿರಾಜ ನೀನು ಇಲ್ಲೇ ನಿಂತರೆ ನನ್ನ ಧೀರ ನರಸಿಂಹ ಬಂದು ನಿನ್ನ ರಕ್ತ ಕುಡಿದು ಬಿಟ್ಟಾನು. ಬೇಗ ಹೋಗು, ಕಣ್ಣು ಮರೆಯಾಗು.
ನರಸಿಂಹ, <laughs> ಸಿಂಹದ ಹೆಸರು ಹೇಳುವ ಸಿಂಹ, ಈ ಸಿಂಹದ ಹೊರತ ತಾಳು.
ನರಸಿಂಹ, ಮಗಳೇ ರೇಖಾ.
ಮುರುಗೇಶಿ, ಯಾಕೆ ಫೋಟೋ ಹೊಡಿ ಹಾಕಿದ್ವು?
ಅಲ್ರಿ ಅಪ್ಪ, ಅವ ಸುಮ್ಮನೆ ಮಾನಭಾವ ವ್ಯಕ್ತಿ ಏನೋ ನೆನಪಿಗಾಗಿ ಅವ 10 ಎಕರೆ ಹೊಲವನ್ನು ದಾನವಾಗಿ ಗೋಪುರವನ್ನು ಕಟ್ಟಲಿಕ್ಕೆ ಕೊಟ್ಟ. ಅದು ಅಲ್ಲದೆ 50 ಲಕ್ಷ ರೂಪಾಯಿಯನ್ನು ಹಣವನ್ನು ದಾನವನ್ನು ಮಾಡಿದ್ದಾನೆ. ಅದಕ್ಕೆ ಸಣ್ಣ ಒಂದು ಚಿಕ್ಕ ನೆನಪಿಗಾಗಿ ಫೋಟೋವನ್ನು ತೆಗೆದುಕೊಂಡೆ.
ದಣಿ, ಮುಂದಿನ ಕೆಲಸ ಮಾಡೋಣ ಬನ್ನಿ.